ಆಧುನಿಕ ಜಗತ್ತು ಕಂಡ ಬಹುದೊಡ್ಡ ಸಂಗ್ರಾಮಗಳಲ್ಲಿ ಭಾರತದ ಸ್ವಾತಂತ್ರ್ಯ ಸಂಗ್ರಾಮವೂ ಒಂದು. ತಾಯ್ನೆಲವನ್ನು ವಿದೇಶಿಗರ ಕಪಿಮುಷ್ಟಿಯಿಂದ ಬಿಡುಗಡೆಗೊಳಿಸುವಲ್ಲಿ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿದ ಹಲವು ಮಹನೀಯರು ಹಾಗೂ ಸ್ವಾತಂತ್ರ್ಯ ಸಂಗ್ರಾಮದ ಹಲವು ವಿಷಯಗಳ ಕುರಿತ ವಿಶೇಷ ವರದಿಯ ಸರಣಿ ಇಲ್ಲಿದೆ.
ಜೂನ್ 16 ಸ್ವಾತಂತ್ರ್ಯ ಹೋರಾಟಗಾರ ಚಿತ್ತರಂಜನ್ ದಾಸ್ ಅವರ ಪುಣ್ಯತಿಥಿ. ಸಿಆರ್ ದಾಸ್ ಅವರು 1870ರ ನವೆಂಬರ್ 5ರಂದು ಕೋಲ್ಕತ್ತಾದಲ್ಲಿ ಜನಿಸಿದರು. ದಾಸ್ ಅವರು 1890ರಲ್ಲಿ ಪ್ರೆಸಿಡೆನ್ಸಿ ಕಾಲೇಜಿನಿಂದ ಪದವಿಯನ್ನು ಪೂರ್ಣಗೊಳಿಸಿದರು. ಅದೇ ವರ್ಷ ಬ್ರಿಟಿಷರ ಪ್ರಾಬಲ್ಯ ಹೊಂದಿದ್ದ ICS ಪದವಿಗೆ ಅರ್ಹತೆ ಪಡೆಯಲು ಅವರು ಇಂಗ್ಲೆಂಡಿಗೆ ಹೋದರು. ದುರದೃಷ್ಟವಶಾತ್ ವಿಫಲರಾದರು. ಇದರ ಪರಿಣಾಮವಾಗಿ ಅವರು ವಕೀಲಿ ವೃತ್ತಿಗೆ ಸೇರಲು ನಿರ್ಧರಿಸಿದರು. ಇಂಗ್ಲೆಂಡಿನಲ್ಲಿದ್ದಾಗ ದಾಸ್ ಅವರು ದಾದಾಬಾಯಿ ನವರೋಜಿಯವರು ಹೌಸ್ ಆಫ್ ಕಾಮನ್ಸ್ನಲ್ಲಿ ಒಂದು ಸ್ಥಾನವನ್ನು ಗೆಲ್ಲಲು ಅವರ ಪರವಾಗಿ ಪ್ರಚಾರ ಮಾಡಿದರು. 2 ವರ್ಷಗಳ ನಂತರ ದಾಸ್ ಭಾರತಕ್ಕೆ ಮರಳಿ ಕೋಲ್ಕತ್ತಾ ಹೈಕೋರ್ಟ್ನಲ್ಲಿ ಬ್ಯಾರಿಸ್ಟರ್ ಆಗಿ ಕೆಲಸ ಮಾಡಲು ಪ್ರಾರಂಭಿಸಿದರು. ವಕೀಲರಾಗಿ ಸಿಆರ್ ದಾಸ್ ರಾಜಕೀಯ ಅಪರಾಧಗಳ ಆರೋಪ ಹೊತ್ತಿದ್ದ ಭಾರತೀಯರ ಪರ ವಕಾಲತ್ತು ವಹಿಸಿದರು. ದೇಶದ್ರೋಹದ ಆರೋಪಕ್ಕೆ ಗುರಿಯಾಗಿದ್ದ ಸ್ವಾತಂತ್ರ್ಯ ಹೋರಾಟಗಾರರಾದ ಬ್ರಹ್ಮಬಂಧ ಉಪಾಧ್ಯಾಯ ಮತ್ತು ಭೂಪೇಂದ್ರನಾಥ್ ದತ್ತ ಅವರ ಪರವಾಗಿ ವಾದಿಸಿದರು. 1908ರಲ್ಲಿ ಅಲಿಪೂರ್ ಬಾಂಬ್ ಪ್ರಕರಣದಲ್ಲಿ ಅರಬಿಂದೋ ಘೋಷ್ ಅವರನ್ನು ರಕ್ಷಿಸುವಲ್ಲಿ ಯಶಸ್ವಿಯಾದಾಗ ದಾಸ್ ವ್ಯಾಪಕ ಖ್ಯಾತಿ ಗಳಿಸಿದರು. ಅವರು ಬಿಪಿನ್ ಚಂದ್ರ ಪಾಲ್ ಅವರೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿದ್ದರು ಹಾಗೂ ಇಂಗ್ಲಿಷ್ ವಾರಪತ್ರಿಕೆ ವಂದೇ ಮಾತರಂ ಪ್ರಕಟಿಸುವಲ್ಲಿ ಬಿಪಿನ್ ಚಂದ್ರ ಪಾಲ್ ಮತ್ತು ಘೋಷ್ ಇಬ್ಬರಿಗೂ ಸಹಾಯವನ್ನ ನೀಡಿದರು. ಕೋಲ್ಕತ್ತಾ ಅಧಿವೇಶನದಲ್ಲಿ ಅವರು ಸ್ಥಳೀಯ ಸ್ವಯಂ ಆಡಳಿತ ಮತ್ತು ಸಹಕಾರಿ ಕ್ರೆಡಿಟ್ ಸೊಸೈಟಿಗಳ ಸ್ಥಾಪನೆಯಂತಹ ಕ್ರಮಗಳನ್ನು ಒಳಗೊಂಡ ಹಳ್ಳಿಯ ಪುನರ್ನಿರ್ಮಾಣದ ಯೋಜನೆಯನ್ನ ಮಂಡಿಸಿದರು. 1920ರಲ್ಲಿ ದಾಸ್ ತಮ್ಮ ಎಲ್ಲ ಐಷಾರಾಮಿ ವಸ್ತುಗಳನ್ನು ತ್ಯಾಗ ಮಾಡಿ ಖಾದಿಯ ಉದ್ದೇಶವನ್ನು ಬೆಂಬಲಿಸಿ ಅಸಹಕಾರ ಚಳುವಳಿಯಲ್ಲಿ ಭಾಗವಹಿಸಿದ್ದರು. 1921ರಲ್ಲಿ ಚಳುವಳಿಯಲ್ಲಿ ಭಾಗವಹಿಸಿದ್ದಕ್ಕಾಗಿ ದಾಸ್ ಅವರು ತಮ್ಮ ಪತ್ನಿ ಮತ್ತು ಮಗನೊಂದಿಗೆ 6 ತಿಂಗಳ ಕಾಲ ಜೈಲಿನಲ್ಲಿದ್ದರು. ಮೋತಿಲಾಲ್ ನೆಹರು ಅವರೊಂದಿಗೆ ದಾಸ್ ಕಾಂಗ್ರೆಸ್ನಲ್ಲಿ ಸ್ವರಾಜ್ಯ ಪಕ್ಷವನ್ನು ಸ್ಥಾಪಿಸಿದರು. 1923ರ ಸೆಂಟ್ರಲ್ ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ಸ್ಪರ್ಧಿಸುವುದು ಮತ್ತು ಕೌನ್ಸಿಲ್ ಚೇಂಬರ್ಗಳಲ್ಲಿ ಸರ್ಕಾರ ವಿರೋಧಿ ಚಟುವಟಿಕೆಗಳ ಮೂಲಕ ಬ್ರಿಟಿಷ್ ಆಡಳಿತವನ್ನ ಹಳಿತಪ್ಪಿಸುವುದು ಹೊಸದಾಗಿ ಸ್ಥಾಪಿತವಾದ ಪಕ್ಷದ ಗುರಿಯಾಗಿತ್ತು. ಆದರೆ ಪಕ್ಷವು ಕೇವಲ 40 ಸ್ಥಾನಗಳನ್ನು ಗಳಿಸಲು ಮಾತ್ರ ಸಾಧ್ಯವಾಯಿತು. ಈ ಸಂಖ್ಯೆಯು ಯಾವುದೇ ಶಾಸನಾತ್ಮಕ ಪರಿಣಾಮ ಬೀರಲು ಬಹಳ ಚಿಕ್ಕದಾಗಿತ್ತು. ಜೂನ್ 16, 1925ರಂದು ದಾಸ್ ಅವರ ಮರಣದ ನಂತರ ಅಂತಿಮವಾಗಿ ಅದನ್ನು ವಿಸರ್ಜಿಸಲಾಯಿತು. ಸಿಆರ್ ದಾಸ್ ಅವರು ಕೊನೆ ಉಸಿರು ಎಳೆಯುವ ಕೇವಲ ಒಂದು ತಿಂಗಳ ಹಿಂದೆ ಮಹಾತ್ಮ ಗಾಂಧೀಜಿಯವರು ಡಾರ್ಜಿಲಿಂಗ್ನಲ್ಲಿ ಅವರನ್ನು ಭೇಟಿಯಾಗಿದ್ದರು. ತಮ್ಮ ಭೇಟಿಯ ನಂತರ ಗಾಂಧೀಜಿ ಹೀಗೆ ಹೇಳಿದ್ದರು.
ನಾನು ಡಾರ್ಜಿಲಿಂಗ್ನಿಂದ ಹೊರಟಾಗ ನಾನು ಹಿಂದೆಂದೂ ಯೋಚಿಸಿದ್ದಕ್ಕಿಂತ ಹೆಚ್ಚಿನದನ್ನು ಬಿಟ್ಟು ಹೋದೆ. ದೇಶಬಂಧು ಮೇಲಿನ ನನ್ನ ವಾತ್ಸಲ್ಯ ಮತ್ತು ಅಂತಹ ಮಹಾನ್ ಆತ್ಮದ ಬಗ್ಗೆ ನನ್ನ ವಿಶ್ವಾಸಪೂರಕವಾದ ಭಾವನೆಗೆ ಕೊನೆಯೇ ಇರಲಿಲ್ಲ. ಆಕಾಶವಾಣಿಯು ಈ ಮಹಾನ್ ರಾಷ್ಟ್ರವಾದಿಗೆ ತನ್ನ ನಮನವನ್ನು ಸಲ್ಲಿಸುತ್ತದೆ. ಇಂದು ನಾವು ಸ್ವಾತಂತ್ರ್ಯ ಹೋರಾಟಗಾರ ಬಾಲ್ ಮುಕುಂದ್ ಬಿಸ್ಸಾ ಅವರನ್ನು ಸಹ ನೆನಪಿಸಿಕೊಳ್ಳುತ್ತೇವೆ. ಅವರು ಏಪ್ರಿಲ್ 5, 1910ರಂದು ಜೋಧ್ಪುರದಲ್ಲಿ ಜನಿಸಿದರು. ಮಹಾತ್ಮ ಗಾಂಧಿ ಅವರ ರಚನಾತ್ಮಕ ಕಾರ್ಯಕ್ರಮದಿಂದ ಪ್ರೇರಿತರಾಗಿದ್ದರು ಹಾಗೂ 1934ರಲ್ಲಿ ಜೋಧ್ಪುರದಲ್ಲಿ ರಾಜಸ್ಥಾನ ಚರಕ ಸಂಘವನ್ನು ಸ್ಥಾಪಿಸಿದರು. ಜೈನಾರಾಯಣ್ ವ್ಯಾಸ್ ಅವರೊಂದಿಗೆ ನಿಕಟ ಸಂಪರ್ಕ ಹೊಂದಿದ್ದ ಬಿಸ್ಸಾ ಮಾರ್ವಾರ್ ಲೋಕ ಪರಿಷತ್ನ ಸಕ್ರಿಯ ಸದಸ್ಯರಾಗಿದ್ದರು. 1940ರಲ್ಲಿ ಜೈನಾರಾಯಣ್ ವ್ಯಾಸ್ ಮತ್ತು ಮಾರ್ವಾರ್ ಲೋಕ ಪರಿಷತ್ನ ಇತರ ಪ್ರಮುಖ ನಾಯಕರನ್ನು ಬಂಧಿಸಿದಾಗ ಬಿಸ್ಸಾ ಅವರು ಅದರ ಮುಂದಾಳತ್ವವನ್ನು ವಹಿಸಿಕೊಂಡು ಚಳುವಳಿಯನ್ನ ಯಶಸ್ವಿಯಾಗಿ ಮುನ್ನಡೆಸಿದರು. 1942ರ ಜೂನ್ 9ರಂದು ಬಾಲ್ಮುಕುಂದ್ ಬಿಸ್ಸಾ ಅವರನ್ನು ಬಂಧಿಸಿ ಜೋಧ್ಪುರ ಕೇಂದ್ರ ಕಾರಾಗೃಹದಲ್ಲಿ ಬಂಧನದಲ್ಲಿ ಇಡಲಾಯಿತು. ಜೈಲಿನಲ್ಲಿ ಇತರರೊಂದಿಗೆ ಅವರು ರಾಜಕೀಯ ಕೈದಿಗಳನ್ನು ಉತ್ತಮ ರೀತಿಯುವಂತೆ ಒತ್ತಾಯಿಸಿ ಉಪವಾಸ ಸತ್ಯಾಗ್ರಹಕ್ಕೆ ಇಳಿದಿದ್ದರು. ಬಾಲ್ಮುಕುಂದ್ ಬಿಸ್ಸಾ ನಿರಶನದಲ್ಲಿ ಇದ್ದಾಗ ಜೈಲು ಅಧಿಕಾರಿಗಳಿಂದ ಕ್ರೂರ ಹಲ್ಲೆಗೆ ಒಳಗಾಗಿ 4 ದಿನಗಳ ನಂತರ, ಅಂದರೆ ಜೂನ್ 16, 1942ರಂದು ನಿಧನರಾದರು. ಈ ಮಣ್ಣಿನ ಧೈರ್ಯಶಾಲಿ ಮಗನಿಗೆ ನಾವು ನಮಸ್ಕರಿಸುತ್ತೇವೆ.